ನಮಸ್ಕಾರ ವೀಕ್ಷಕರೇ, ಪ್ರಜಾಪರ ವಾಹಿನಿಗೆ ಸ್ವಾಗತ. ಅಂಜುಮನ್ ಅಲ್ ಅನ್ಸರ್ ಅಧ್ಯಕ್ಷರು ಮತ್ತು ಬೊಮ್ಮನಹಳ್ಳಿಯ ಕಾಂಗ್ರೆಸ್ ಮುಖಂಡರಾದ ಸೈಯದ್ ಸರ್ದಾರ್ ರವರ ನೇತೃತ್ವದಲ್ಲಿ ಕುಸ್ತಿ ಕ್ರೀಡೆಯು ದಿನಾಂಕ ಏಳು ಒಂಬತ್ತು ಇಪ್ಪತ್ತು ಇಪ್ಪತ್ತೈದರ ಭಾನುವಾರದಂದು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಬೆಂಗಳೂರಿನ ಬೊಮ್ಮನಹಳ್ಳಿ ಕ್ಷೇತ್ರದ ಮಂಗಂಪಾಳ್ಯದ I T I ಲೇಔಟ್ನ I T I ಪಾರ್ಕ್ನಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಲವಾರು ಮಂತ್ರಿಗಳು ಮತ್ತು ಶಾಸಕರು ಭಾಗವಹಿಸಲಿದ್ದಾರೆ.
ಸೈಯದ್ ಸರ್ದಾರ್ ಅಂದ್ಬಿಟ್ಟು ಕಾರ್ಯಕ್ರಮ ಇವತ್ತಿನ ಪೀಳಿಗೆ, ನಮ್ಮ ಯೂತ್ ಜನ್ರೇಷನ್ಗೆ ಇವತ್ತು ತುಂಬ ಮನೆಗಳಲ್ಲಿ ತಾಯಿ ತಂದೆ ತುಂಬ ಬೇಸರ ಆಗಿದೆ. ಏನಂದರೆ ಮೊಬೈಲ್ ಅಡಿಕ್ಟ್ ಆಗಿದ್ದಾರೆ, ಆಮೇಲೆ ಡ್ರಗ್ಸ್ ಅಡಿಕ್ಟ್ ಆಗಿದ್ದಾರೆ. ಇಂದ ನಾವು ಕುಸ್ತಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಅವೇರ್ನೆಸ್. ಇದು ಬೊಮ್ಮನಹಳ್ಳಿಯಲ್ಲಿ ನಮ್ಮ ಬೊಮ್ಮನಹಳ್ಳಿ ಮಟ್ಟ ಫಸ್ಟಲ್ಲಿ ಫಸ್ಟ್ ಮೊದಲು ಬಾರಿ ಇದು ನಡೀತಾ ಇದೆ. ಕುಸ್ತಿ ಕಾರ್ಯಕ್ರಮ ಫಸ್ಟ್ ಟೈಮ್ ನಡೀತಾ ಇದೆ. ಇದು ನಮ್ಮ ತಂದೆನೂ ಪೈಲ್ವಾನ್ಗಳಿದ್ರು, ನಮ್ಮ ಮಾವ ಎಲ್ಲ ಪೈಲ್ವಾನ್ಗಳಿದ್ರು. ಆಮೇಲೆ ನಮ್ಮ ಇಸಾಕ್ ಪೈಲ್ವಾನ್ ನಮ್ಮ ತುಂಬ ಆತ್ಮೀಯ ಸ್ನೇಹಿತ, ಅವರೆಲ್ಲ ನಾವೆಲ್ಲ ಕೂತ್ಕೊಂಡು ಶಿವಾಜಿನಗರದಲ್ಲಿ ಒಟ್ಟು ತಿಂಗಳಲ್ಲಿ ಒಂದು ಕುಸ್ತಿ ಕಾರ್ಯಕ್ರಮ ಮಾಡಿದ್ರಿ. ಹಾಗೂ ಈ ಭಾಗದಲ್ಲಿ ಮಾಡಬೇಕಂತ ತಮ್ಮ ತುಂಬ ಯೂತ್ ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಅದರಿಂದ ಒಂದು ಈ ಭಾಗದಲ್ಲೂ ಮಾಡ್ಬೇಕಂದ್ಬಿಟ್ಟು ನಾವೆಲ್ಲ ಯೋಚನೆ ಮಾಡಿ ನಮ್ಮ ಈ ಭಾಗದಲ್ಲ ಈ ಭಾಗದಲ್ಲಿ ಇರುವಂಥ ಎಲ್ಲ ನಮ್ಮ ಮಸೀದಿಯ ಪ್ರೆಸಿಡೆಂಟ್ಗಳು ಎಲ್ಲರಿಗೂ ಸೇರಿಸಿ ಈ ಭಾಗದಲ್ಲೂ ಮಾಡ್ತಾ ಇದ್ದೀವಿ. ಕುಸ್ತಿ ಅಂದರೆ ಬೆಂಗಳೂರಲ್ಲಿ ತುಂಬ ಟೋಟಲ್ ಇಂಡಿಯಾಲಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಒಂದು ಕುಸ್ತಿ ಪೈಲ್ವಾನ್ಗಳು ಇದ್ರು. ನಮ್ಮ ಬೆಂಗಳೂರು ಮಟ್ಟ ಟೋಟಲ್ ಬೆಂಗಳೂರಿಂದ ನಮ್ಮ ಎಲ್ಲ ಅಖಾಡದಿಂದ ಎಲ್ಲರೂ ಬರ್ತಾ ಇದ್ದಾರೆ. ನೂರು ಕುಸ್ತಿಗಳು ನಡೀತದೆ. ನಮ್ಮ ಬೆಂಗಳೂರು ಡಿಸ್ಟಿಕ್ಕಿಂದ ಬರ್ತಿದ್ದಾರೆ. ಆಮೇಲೆ ನಮ್ಮ ಮೈಸೂರು, ಕನಕಪುರ, ನಮ್ಮ ಮಡವಾಳ, ಆಗ್ರಾ, ಆಮೇಲೆ ಶಿವಾಜಿನಗರ, ಸಿಲ್ಘಟ್ಟ ಅಲ್ಲಿಂದ ಎಲ್ಲ ಬರ್ತಾರೆ. ಆಟಗಳವರು ಬರ್ತಾ ಇದ್ದಾರೆ. ಆಮೇಲೆ ಕುಸ್ತಿ ಕುಸ್ತಿ ಅವರು ಎಲ್ಲ ಟ್ರೈನಿಂಗ್ ತಗೊಂಡು ಅವ್ರನ್ನು ಅವ್ರಿಗೂ ಅವೇರ್ನೆಸ್ ಅವರೂ ಮಾಡಿದ್ದಾರೆ. ಅವ್ರಿಗೂ ಒಂದು ಈ ಸ್ಟೇಜ್ ಇದ್ದಿಲ್ಲ, ಬಟ್ ಈ ಸ್ಟೇಜ್ ಮಾಡಿಕೊಡ್ತಾ ಇದ್ದೀವಿ.
ಚಂದ್ರಶೇಖರ್ ಅಂತ ಈ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗ ಸಂಘದ ಅಧ್ಯಕ್ಷನಾಗಿ ಸಾಧಾರಣ ಒಂದು ಆರು ಏಳು ವರ್ಷ ಈ ಒಂದು ಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇವತ್ತೇನು ಆಲ್ ಅಂಜುಮಾನ್ ಅನ್ಸರ್ ವತಿಯಿಂದ ಇವತ್ತೇನು ದೇಶೀಯ ಕ್ರೀಡೆಯನ್ನು ಪ್ರೋತ್ಸಾಹಿಸ್ತಕ್ಕಂಥ ಒಂದು ಕುಸ್ತಿಯನ್ನು ಆಯೋಜಿಸ ಸರ್ದಾರ್ ಅವರು ಇದು ನಿಜವಾಗ್ಲೂ ಪ್ರಶಂಸನೀಯ.
ನಮ್ಮ ಹೆಸರು ಮೊಹಮ್ಮದ್ ಇಸಾಕ್ ಪೆಲ್ವಾನ್ ಅಂತ. ನಾನು ಶಿವಾಜಿನಗರವನು. ನಾವು ನಮ್ಮದು ಏನಂದ್ರೆ, ನಾವು ಎಲ್ಲ ಎಲ್ಲ ಕಡೆ ಒಂದು ಒಳ್ಳೆ ಇದಾಗಲಿ, ಪ್ರೋತ್ಸಾಹ ಆಗಲಿ ಕುಸ್ತಿದು ಅಂತ ನಾವು ಮಾಡ್ತೀವಿ. ನಾವು ಜೊತೆಯಲ್ಲಿ ಸೇರಿಸ್ಬಿಟ್ಟು ಎಲ್ಲರನ್ನೂ ಮಾಡ್ತೀವಿ. ನಮ್ಮದು ನಾವು ಸ್ವಲ್ಪ ಸರ್ದಾರ್ ಸಾಹೇಬ್ ಅವರು, ಸರ್ದಾರ್ ಬೈ ಅವರು, ನಮ್ಮ ಸದರ್ ಸಾಹೇಬರು ಅವರು ಎಲ್ಲರೂ ನಾವು ಸೇರಿಸ್ಬಿಟ್ಟು ಮಾಡೋಣ ಅಂತ.
ನನ್ನ ಹೆಸರು ಸೈಯದ್ ಅಸ್ಲಂ ಅಂತ, ನನಗೆಲ್ಲ ಬಾಬಾ ಅಂತ ಕರೀತಾರೆ. ಇದು ಬಂದಿರೋದು ಬೊಮ್ಮನಹಳ್ಳಿ. ಯಾಕಂದ್ರೆ ನಮ್ಮ ಶಿವಾಜಿನಗರದಲ್ಲಿ ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬಹಳ ಒಳ್ಳೆ ದಂಗಲ ನಡೀತು. ಫಸ್ಟ್ ಆಫ್ ಆಲ್ ನಿಮಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನಮ್ಮ ದೊಡ್ಡ ದೊಡ್ಡವರು ಭಾಳ ಚೆನ್ನಾಗಿ ಮಾತು ಹೇಳಿ, ಸರ್ದಾರು ಇರಲ್ಲ. ನಾನು ಮತ್ತು ನಮ್ಮ ಇಸಾಕ್ ಪೈಲ್ವಾನು, ನಮ್ಮ ಏಜಾಸ್ ಪೈಲ್ವಾನ್, ನಮ್ಮ ಅಫ್ಸರ್ದ, ನಾವೆಲ್ಲ ಶಿವಾಜಿನಗರಗಳಿಂದ ಬಂದಿದ್ದೀವಿ. ಇದರಿಂದ ಒಂದೇ ಮಾತು ಹೇಳ್ತೀನಿ ಎಲ್ಲ ಧರ್ಮದವ್ರಿಗೆ, ಈ ಕುಸ್ತಿ ಧರ್ಮ ಧರ್ಮನೇ ಇದು ಕುಸ್ತಿ. ಇದರಲ್ಲಿ ಹಿಂದೂ, ಮುಸಲ್ಮಾನ, ಸಿಕ್ಕು, ಇಸಾಯಿ ಯಾವುದಿಲ್ಲ. ಒಂದು ಕುಸ್ತಿ ಅಂದರೆ ಒಂದು ಧರ್ಮ, ಇದು ಎಕ್ಸರ್ಸೈಸ್ ಅಂದ್ರೆ ಒಂದು ಧರ್ಮ. ಇದು ಎಲ್ಲ ಭಗವಂತರು ನಮ್ಮದಲ್ಲಿನೂ ಎಲ್ಲ ದೇವರು ಎಲ್ಲ ಜನ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಹೊಸ ಜನ್ರೇಷನ್ಗೆ ಈ ಕುಸ್ತಿಗೆ ಬರಲಿ, ಒಂದು ಒಳ್ಳೇದಾಗ್ಲಿ, ಅಪ್ಪ ಮಕ್ಕಳು ಎಲ್ಲ ಮಕ್ಕಳು ನೋಡಿ ಖುಷಿ ಆಗಲಿ.
अस्सलाम वालेकुम। मैं शिवाजी नगर पहलवान एजाज बोल रहा हूँ। और ये पिछली बार हमें सरदार भाई और जो एसोसिएशन है सब मिलकर एक बहुत अच्छा प्रोग्राम कराया शिवाजी नगर के अंदर। उसके अंदर बहुत सारी कुश्तियाँ भी कराए। अल्हम्दुलिल्लाह, जब से वो कुश्तियाँ हुए तब से हर तालीम में हर बच्चा आना शुरू हो गया। इसमें हिंदू मुस्लिम सब पूरे पूरे आ रहे हैं। अल्हम्दुलिल्लाह, ये करने के बाद से सबको एक शौक आ गया है और बुरे शौक बुरे शौकों से बच रहे हैं। इसलिए हम लोग ये हर जगह पे कराने का प्रोग्राम करा है।
ಸೈಯದ್ ಸರ್ದಾರ್ ಅವರ ವತಿಯಿಂದ ಈ ಕ್ರೀಡೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಇಲ್ಲಿನ ಬೊಮ್ಮನಹಳ್ಳಿ ಭಾಗದ ಮತ್ತು I T layout ಭಾಗದ ಬಂಧು ಬಾಂಧವರುಗಳೆಲ್ಲ ಆಗಮಿಸಿ ಈ ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಪಾಷ ಅಂತ ನಾನು ಈ ಬೊಮ್ಮನಹಳ್ಳಿ ಕ್ಷೇತ್ರದ ನಿವಾಸಿ. ನಮ್ಮ ಅಂಜುಮನ್ ಅಲ್ ಅನ್ಸಾರ್ ವತಿಯಿಂದ ಈ ಕುಸ್ತಿ ಪಂದ್ಯಾವಳಿಯನ್ನು ಆರ್ಗನೈಸೇಷನ್ ಆರ್ಗನೈಸೇಷನ್ ಮಾಡ್ತಾ ಇದ್ದಾರೆ. ಇದು ಒಂದು ಬಹಳ ಒಳ್ಳೆಯ ಕೆಲಸ ಅಂತ ನನಗನ್ನಿಸ್ತಾ ಇದೆ.
ಈ ಕುಸ್ತಿ ಆಟಗಾರ ನಮ್ಮ I T layout ಪಾರ್ಕಲ್ಲಿ ನಾವೆಲ್ಲ ಸೇರಿ ಇಟ್ಕೊಂಡಿದ್ದೀವಿ. ಇದು ಡ್ರಗ್ಸು, ಈ ಗಾಂಜಾ, ಈ ಯೂತ್ ಏನಾಗಿದೆ ಸ್ಕೂಲಿಂದ ಸುಮ್ಮನೆ ಈ ಪಾರ್ಕಲ್ಲಿ ಹೋಗಿ ಗಾಂಜಾ ಹೊಡೆಯೋದು, ಅದರಿಂದ ಈ ಕುಸ್ತಿನ.
ನಾನು ಎಂ ಡಿ ಮುಬಾರಕ್ ಅಂತ ಬೊಮ್ಮನಹಳ್ಳಿಯಿಂದ. ಈ ನಮ್ಮ ಸರ್ದಾರಣ್ಣ ಬಂದು ಈ ಕಾ ಈ ಪ್ರೋಗ್ರಾಮ್ ಮಾಡ್ಬೇಕಂತ ಶಿವಾಜಿನಗರದಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿದ್ರು. ಮಾಡಿಬಿಟ್ಟು ಅಲ್ಲೊಂದು ಪ್ರೋಗ್ರಾಮ್ ಮಾಡಿದ್ಮೇಲೆ ನಮ್ಮ ಬೊಮ್ಮನಹಳ್ಳಿ ಮಸೀದಿಗಳಿಗೆ, ನಮ್ಮ ರವಿ ಅಣ್ಣ ಅವ್ರಿಗೆ, ಗೇಟ್ ರವಿ ಅಣ್ಣ ಅವ್ರಿಗೆ, ನಮ್ಮ ಅಶ್ವಥ್ ಅಣ್ಣ ಅವ್ರಿಗೆ, ನಮ್ಮ ಚಂದ್ರು ಅಣ್ಣ ಅವ್ರಿಗೆ ಎಲ್ಲ ಈ ಥರ ಎಲ್ಲ ಅವ್ರ ಫ್ರೆಂಡ್ಸ್ ಅಣ್ಣ ಬೇಡ, ಇದು ಎಲ್ಲ ಏನೋ ಒಂದು ಇದರಲ್ಲಿ ಒಂದು ಒಳ್ಳೇದು ಮಾಡೋಣ ಅಂತ ಒಂದು ಡಿಸೈಡ್ ಮಾಡಿದ್ರು. ಅದಕ್ಕೆ ನಾವೆಲ್ಲ ಮಸೀದಿ ಅವ್ರು ಸೇರಿ ಇವ್ರು ಸಪೋರ್ಟ್ ಮಾಡ್ತಾ ಇದೀವಿ. ಇದು ಮಾಡಲೇಬೇಕು, ಒಳ್ಳೆ ಕೆಲಸ ಆಗಬೇಕು, ಒಳ್ಳೇದಾಗಲಿ ಅಂತ ಒಂದು ಯೋಚನೆ ಮಾಡಿದ್ದೀವಿ. ಒಳ್ಳೇದು.
ನಮ್ಮ ಸ್ನೇಹಿತರು ಸರ್ದಾರ್ ಅವರು ಇದನ್ನು ಒಂದು ಮೂರು ನಾಲ್ಕು ತಿಂಗಳ ಮೊದಲೇ ಒಂದು ಆಲೋಚನೆ ಮಾಡಿದ್ರು.
ಇರಲಿ ಮುಸ್ಲಿಮ್ಸ್ ಇರಲಿ, ಯೂತ್ಸು ಆದಷ್ಟು ಈ ಡ್ರಗ್ಸು ಡ್ರಿಂಕ್ಸ್ ಮಾಡೋದು ಜಾಸ್ತಿ ಕಮ್ಮಿ ನಮ್ಮ ಹಿರಿಯರು ಕುಸ್ತಿ ಕಬಡ್ಡಿ ಆಡಿ ಬ ಹೇಳ್ಕೊಂಡು ಚೆನ್ನಾಗಿ ಇಟ್ಕೊಂಡಿದ್ರು. ಇದನ್ನ ನಾವು ಮಾಡಿದ್ರೆ ಯುವಕರು ಇದನ್ನ ನೋಡೋಣ, ಒಂದು ಪರಿವರ್ತನೆ ಆಗ್ತಾರೆ ಅಂತ ಮನಸ್ಸಲ್ಲಿ ಒಂದು ಕಲ್ಪನೆ ಇಟ್ಕೊಂಡು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಾನು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷನಾಗಿ ಕೆಲಸ ಮಾಡ್ಕೊಂಡಿದ್ದೆ. ಈಗ ನಾನು ಮಾಜಿ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷ. ಒಂದು ಒಳ್ಳೆ ಕಾರ್ಯಕ್ರಮ ಇದು. ಯಾಕಂದ್ರೆ ಇದು ಮೊದಲಿಗೆ ನಾವು ನಮ್ಮ ತಂದೆಯವ್ರ ಕಾಲದಲ್ಲಿ ಇದೆಲ್ಲ ಗರಡಿ ಮನೆ ಅಂತ ಮಾಡೋರು. ಆ ಟೈಮಲ್ಲಿ ಗರಡಿ ಮನೆ ಕೂಡ ನಾವು ಕೂಡ ಇದೆಲ್ಲ ಕಲಿಸೋದನ್ನ ನಾನು ನೋಡ್ತಾ ಇದ್ದೆ. ಇವತ್ತು ಮರೆತು ಇವತ್ತನ್ನ ಅದನ್ನ ನಮ್ಮ ಭಾಗದಲ್ಲಿ ಪರಿಚಯ ಮಾಡ್ತಾ ಇರೋದು ಇದು ನಮಗೆಲ್ಲ ಖುಷಿ ತಂದ ವಿಷಯ. ಯಾಕಂದ್ರೆ ಸುಮಾರು ಹಳೆ ಕಾಲದಲ್ಲ ಕುಸ್ತಿ ಇರ್ಬೋದು, ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ಇವೆಲ್ಲ ಮೈ ಮುರಿದು ಮಾದ ಗಟ್ಟಿ ದೇಶೀಯ ಕ್ರೀಡೆಗಳು ಇವೆಲ್ಲ.
ದೇಶೀಯ ಕ್ರೀಡೆ.
ಇಂತಹ ಕ್ರೀಡೆಗಳನ್ನ ನಾವು ಯಾವತ್ತೂ ಕೂಡ ಮರಿಕೂಡದು. ಅವನ್ನ ನಾವು ಮುಂದುವರ್ಸ್ಕೊಂಡು ಹೋದ್ರೆ ಕೆಲವು ಮಾದಕ ವಸ್ತುಗಳಿಗೆ ಹುಡುಗರು ಬಲಿ ಆಗ್ತಾ ಇರ್ತಾರಲ್ಲ, ಅಂತ ಒಂದು ತಪ್ಪು ದಾರಿಗೆ ಹೋಗೋದನ್ನ ಬಿಟ್ಟು ಇಂಥ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸೋಕೆ ಉತ್ಸುಕವಾಗಿ ಇದೆಲ್ಲ ನಡೀತಾ ಇದ್ರೆ ಮುಂದೆ ಹುಡುಗರು ಯುವಕರು ಬರ್ಬೋದು ಅನ್ನೋದು ನಮ್ಮ ಉದ್ದೇಶ ಆಗಿರ್ತದೆ. ಹಾಗೆ ಇವತ್ತು ನಮ್ಮಲ್ಲಿ ಮೊದಲಿಗೆ ನೀವು ನೋಡ್ತಾ ಇರ್ಬೋದು, ನಮ್ಮ ಬೇಗೂರಲ್ಲಿ ಈ ಕುಸ್ತಿ ಅಂದ್ರೆ ಸುಮಾರು ಕಡೆ ಬರೋರು. ಕುಸ್ತಿ ಪೈಲ್ವಾನ್ಗಳಂದ್ರೆ ಈ ಆಡುಗೋಡಿ, ನಮ್ಮ ಆನೇಕಲ್ಲು, ಡಗಣಿಕೋಟೆ, ಬೇಗೂರು, ಇವೆಲ್ಲ ಕುಸ್ತಿಗಳು ಭಯಂಕರ ಎಲ್ಲ ನಡೀತಾ ಇರೋದು. ಆ ಒಂದು ಕ್ರೀಡೆಗಳು ನಾವು ಚಿಕ್ಕ ಹುಡುಗರಲ್ಲಿ ನೋಡ್ತಾ ಇದ್ರಿ. ಇವಾಗ ಇಲ್ಲಿ ನಡೆಸೋದ್ರಿಂದ ಇದು ಎಲ್ಲದೂ ಕೂಡ ಒಂದು ಒಳ್ಳೆ ಕ್ರೀಡೆ ಅನ್ನೋದು ನಾನು ಹೇಳಕ್ ಇಷ್ಟಪಡ್ತೀನಿ.
ಹೆಸರು ಮಂಜುನಾಥ್, ಬೊಮ್ಮನಹಳ್ಳಿ ಬ್ಲಾಕ್, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಈ ವ್ರೆಸ್ಲಿಂಗ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಇವತ್ತು ಒಲಿಂಪಿಕ್ಸ್ ಅಲ್ಲಿ ನಾವು ಟಿವಿಯಲ್ಲಿ ನೋಡುವಂತ ಒಂದು ಕಾರ್ಯಕ್ರಮ ಆಗ್ಬಿಟ್ಟಿದೆ. ಮುಂಚೆ ಇದೆಲ್ಲ ಒಂದು ಕಬಡ್ಡಿ, ಈ ಕುಸ್ತಿ ಇವೆಲ್ಲ ನಮ್ಮ ದೇಶಿ ಕ್ರೀಡೆಗಳು. ಇಂಥ ಒಂದು ಕ್ರೀಡೆಯಲ್ಲಿ ಸಾವಿರಾರು ಜನ ಯುವಕರು ಪಾರ್ಟಿಸಿಪೇಟ್ ಮಾಡಿ ಅದಕ್ಕೆ ಅಂತ ಬೆಳಗ್ಗೆ ಎದ್ದು ಸ್ಪೋರ್ಟ್ಸ್ಗೆ ಹೋಗುವಂತ ಕಾರ್ಯಕ್ರಮ ಮಾಡ್ಕೊತಾ ಇದ್ರು. ಆದ್ರೆ ಇವತ್ತು ಕೆಲವು ಯುವಕರು ಜಿಮ್ಗೆ ಹೋಗ್ತಾರೆ. ಅಲ್ಲೂ ಇವತ್ತು ಜಿಮ್ಮಲ್ಲೂ ಕೂಡ ಅಷ್ಟು ಒಳ್ಳೆ ರೀತಿಯಲ್ಲಿ ಸರಿ ಹೋಗ್ತಾ ಇಲ್ಲ ಆರೋಗ್ಯಕ್ಕೆ. ಮತ್ತೆ ಅವ್ರ ಫಿಟ್ನೆಸ್ ಅಲ್ಲಿ ವೇ ಪ್ರೋಟೀನ್ ಅವು ಇವು ತಗೊಂಡು ಇದಾಗ್ಬಿಡ್ತಾ ಇದ್ದಾರೆ. ಬಟ್ ಒಂದಾನೊಂದು ಕಾಲದಲ್ಲಿ ದೊಡ್ಡ ದೊಡ್ಡ ಹಿರಿಯರೆಲ್ಲ ಪೈಲ್ವಾನರಾಗಿ ಬಹಳಷ್ಟು ಗಟ್ಟಿ ಮತ್ತಾಗಿ ಕುಸ್ತಿಗಳು ಮಾಡಿ ಅದ್ರ ಮುಖಾಂತರ ಸುಮಾರು ಜನ ಪ್ರೇರಣೆ ತಗೋತಾ ಇದ್ರು. ಇವತ್ತು ಇವತ್ತು ಏನಂದ್ರೆ ಟಿವಿಗಳಲ್ಲಿ ಒಲಿಂಪಿಕ್ಸ್ ಅಲ್ಲಿ ನೋಡೋದು ಮಾತ್ರ ಆಗ್ಬಿಟ್ಟಿದೆ. ಹಾಗಾಗಿ ಇಂಥ ಒಂದು ಕ್ರೀಡೆಗಳನ್ನ ಇವತ್ತು ಏನು ಕಬಡ್ಡಿ ಒಂದು ಏನು ಕಬಡ್ಡಿ ಲೀಗ್ ಅಂತ ಮಾಡ್ತಾ ಇದ್ದಾರೆ, ಅದೇ ರೀತಿ ಇದನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತಂದ್ರೆ ಈಗ ಸಣ್ಣ ಸಣ್ಣ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡುವಂತ ಮುಖಾಂತರ ಮತ್ತು ಇದರಲ್ಲಿ ಯಾವ್ದು ಭೇದ ಭಾವ ಇಲ್ದಿರ ಎಲ್ಲ ಒಗ್ಗಟ್ಟಾಗಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡುವಂತ ಒಂದು ಕಾರ್ಯಕ್ರಮ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ ಕ್ರೀಡೆ ಕ್ರೀಡೆಯನ್ನ ಏನು ಇವತ್ತು ಆಯೋಜನೆ ಮಾಡಿದ್ದಾರೆ ಸರ್ದಾರಣ್ಣ ಮತ್ತು ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರು, ಅವ್ರಿಗೆಲ್ಲ ಈ ಸಂದರ್ಭದಲ್ಲಿ ನಮ್ಗೆಲ್ಲ ಇನ್ನಷ್ಟು ಪ್ರೋತ್ಸಾಹ ಸಿಕ್ತಂತಾಗಿದೆ ಯುವಕರಿಗೆ. ಇವತ್ತು ಎಲ್ಲ ಗಾಂಜಾ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹುಡುಗರು ಎಣ್ಣೆ ಸಿಗರೇಟು ಅದಕ್ಕಿದಕ್ಕೆ ಆಮೇ ಆ, ಏನೋ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನೆಲ್ಲ ನಿವಾರಣೆ ಮಾಡ್ಬೇಕಂದ್ರೆ ಇಂಥ ಒಂದು ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಟ್ಟು ಮತ್ತಷ್ಟು ಆ ಇದಕ್ಕೆಲ್ಲ ಉತ್ತೇಜನ ನೀಡ್ತಂತ ಸಂದರ್ಭದಲ್ಲಿ ನ- ಇನ್ನೂ ಮತ್ತಷ್ಟು ಹುಡುಗರು ಎಲ್ಲ ಈ ಕಾರ್ಯಕ್ರಮವನ್ನ ನೋಡ್ಬೇಕು, ಬರಬೇಕು, ನಾಳೆ ಇದನ್ನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ.